ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಅನ್ನಪೂರ್ಣೇಶ್ವರಿ ಪೂಜೆಯನ್ನು ತೋರಿಸ್ತೀನಿ. ಎಲ್ಲರೂ ಕೇಳ್ತಾ ಇದ್ದರೆ ಅನ್ನಪೂರ್ಣೇಶ್ವರಿ ಪೂಜೆಯನ್ನು ತೋರಿಸಿಕೊಡಿ ಅಂತ ಹೇಳಿ. ಧನ ಸಂಪಾದನೆಗೆ ಕುಬೇರ ಲಕ್ಷ್ಮಿ ಪೂಜೆ, ಶಕ್ತಿ ಸಂಪಾದನೆಗೆ ಶಕ್ತಿ ಗಣಪತಿ ಪೂಜೆ, ಸರ್ವಕಾರ್ಯ ಸಿದ್ಧಿಗೆ ಪದ್ಮಾವತಿ ಪೂಜೆ ಮತ್ತು ರುದ್ರದೇವರ ಪೂಜೆ, ಹೀಗೆ ಪ್ರತಿಯೊಂದು ಪೂಜೆಗಳು ಕೂಡ ನಮಗೆ ತುಂಬ ಅವಶ್ಯಕವಾಗಿದೆ. ಅದೇ ರೀತಿ ನಮ್ಮ ಮನೆಯಲ್ಲಿ ಧನಧಾನ್ಯ ಸಮೃದ್ಧಿಯಾಗಿರಬೇಕು, ಬಡತನ ಬರಬಾರ್ದು, ಯಾವಾಗಲೂ ಮನೆಯಲ್ಲಿ ಧನಧಾನ್ಯಗಳು ತುಂಬಿ ತುಳುಕ್ತಿರಬೇಕು ಅಂತಂದರೆ ನಾವು ಅನ್ನಪೂರ್ಣೇಶ್ವರಿ ಪೂಜೆಯನ್ನು ಮಾಡಿಕೊಳ್ಬೇಕು. ಈ ಅನ್ನಪೂರ್ಣೇಶ್ವರಿ ಪೂಜೆಗೆ ನಾವು ಅಕ್ಷಯ ಪಾತ್ರೆ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ನಂತರ ಈ ಕಡೆ ಆ ಕಡೆ ಅಮೃತ ಕಲಶವನ್ನು ಬರ್ಕೊಳ್ಬೇಕು. ಶ್ರೀಂ ಗೃಹಿಣಿ ಸೂರ್ಯ ಆದಿತ್ಯಾಯ ನಮಃ ಅಂತ ನಾವು ಸುತ್ತಲೂ ಬರ್ಕೊಳ್ಬೇಕು. ನಾವು ಪ್ರತಿನಿತ್ಯ ಅಡುಗೆ ಮಾಡುವಾಗ ಸೂರ್ಯನಾರಾಯಣನು ಸಾರಥಿಯಾಗಲಿ, ಮಾಡಿದ ಅಡಿಗೆ ಅಕ್ಷಯವಾಗಲಿ ಅಂತ ಅಂದ್ಕೊಂಡೆ ನಾವು ಪ್ರತಿನಿತ್ಯ ಅಡುಗೆ ಮಾಡೋದು. ಹಾಗಾಗಿ ನಮಗೆ ಸೂರ್ಯನ ಒಂದು ಪ್ರಾಮುಖ್ಯತೆ ಧನಧಾನ್ಯಗಳಲ್ಲಿ ಬೆಳೆಯೋದಾಗಲಿ ಅಥವಾ ನಮಗೆ ಸಿಗೋದಾಗಲಿ ಸೂರ್ಯನ ಪ್ರಾಮುಖ್ಯತೆ ತುಂಬ ವಿಶೇಷ. ಈ ಅಕ್ಷಯ ಪಾತ್ರೆಯನ್ನು ಕೂಡ ಸೂರ್ಯನೇ ಧರ್ಮರಾಜರಿಗೆ ಕೊಟ್ಟದ್ದು, ಅದು ನಾವು ಕಥೆಯನ್ನು ಕೇಳಿದ್ದೀವಿ. ಹಾಗಾಗಿ ನಾವು ಪ್ರತಿನಿತ್ಯದಲ್ಲಿ ಈ ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಹಾಕ್ಕೊಳ್ಳೋದು ತುಂಬ ವಿಶೇಷ. ಶ್ರೀಂ ಗೃಣಿ ಸೂರ್ಯ ಆದಿತ್ಯಾಯ ನಮಃ ಅಂತ ಹೇಳಿ ಬರ್ಕೊಂಡು ನಾವು ಇದಕ್ಕೆ ಪೂಜೆಯನ್ನು ಮಾಡ್ಕೊಳ್ಬೇಕು. ಅಕ್ಷಯ ಪಾತ್ರೆ ರಂಗೋಲಿಗೆ ಅರಿಶಿನ ಕುಂಕುಮ ಹೂವಿಂದ ಪೂಜೆಯನ್ನು ಮಾಡ್ಕೊಳ್ಬೇಕು. ಆನಂತರ ಮಧ್ಯದಲ್ಲಿ ಶ್ರೀಂ ಅಥವಾ ಹ್ರೀಂ ಅಂತ ಹೇಳಿ ಬರ್ಕೊಳ್ಬೇಕು. ಹ್ರೀಂ ಅಂತ ಬರ್ಕೊಂಡು, ಹ್ರೀಂ ಬರೆಯೋಕ್ಕಾಗಲಿಲ್ಲ ಅಂದರೆ ಶ್ರೀಂ ಬರಿಬಹುದು. ಬರ್ಕೊಂಡು ಒಂದು ಬೆಳ್ಳಿ ಪಾವಲ್ಲಿ ಅಥವಾ ಹಿತ್ತಾಳೆ ಪಾವು ಯಾವುದಾದ್ರೂ ಸರಿ, ಸ್ಟೀಲ್ ಬೇಡ, ಬೆಳ್ಳಿ ಅಥವಾ ಹಿತ್ತಾಳೆ. ಅದು ಇಲ್ಲ ಅಂದರೆ ಬಟ್ಲು ಇಟ್ಕೊಳ್ಳಿ, ಪಾವಿಲ್ಲ ಅಂದರೆ ಬಟ್ಲು ಇಟ್ಕೊಳ್ಬೋದು. ಅದರಲ್ಲಿ ಪೂರ್ಣವಾಗಿ ಅಕ್ಕಿಯನ್ನು ತುಂಬಬೇಕು. ಅಕ್ಕಿಯನ್ನು ತುಂಬಿ ಈ ರೀತಿಯಾಗಿ ಅನ್ನಪೂರ್ಣೇಶ್ವರಿ ವಿಗ್ರಹವನ್ನು ನಾವು ಇಟ್ಕೊಳ್ಬೇಕು. ಅದರಲ್ಲಿ ಅದನ್ನು ನಾವು ಇದರ ಮಧ್ಯೆ ಸ್ಥಾಪನೆ ಮಾಡ್ಕೊಳ್ಬೇಕು. ಹ್ರೀಂ ಅಂತ ಬರೆದಿರ್ತೀವಲ್ಲ, ಅಲ್ಲಿ ಇಟ್ಕೊಳ್ಬೇಕು. ಹ್ರೀಂ ಬರಲಿಲ್ಲ ಅಂದರೆ ಶ್ರೀಂ ಅಂತ ಬರ್ಕೋಬಹುದು. ನಂತರ ಈ ರೀತಿ ಧ್ಯಾನ ಆವಾಹನೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಧ್ಯಾನಂ ಸಮರ್ಪಯಾಮಿ, ಆವಾಹನಂ ಸಮರ್ಪಯಾಮಿ, ಆಚಮನೀಯ ಅರ್ಘ್ಯಪಾದ್ಯ ಆಚಮನೀಯವನ್ನು ಕೊಟ್ಟು ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ವಸ್ತ್ರವನ್ನು ಹಾಕಬೇಕು. ನಂತರ ಹೂವಿನ ಮಾಲೆಯನ್ನು ಹಾಕಬೇಕು. ಉಪವಸ್ತ್ರಾರ್ಥೆ ಪುಷ್ಪಂ ಸಮರ್ಪಯಾಮಿ, ಮಾಲ್ಯಂ ಸಮರ್ಪಯಾಮಿ. ನಂತರ ಗಂಧಂ ಸಮರ್ಪಯಾಮಿ. ಗಂಧ ಬುಕ್ಕಿಟ್ಟು ಅರಿಶಿನ ಕುಂಕುಮವನ್ನು ಪೂಜೆ ಮಾಡಬೇಕು. ಹರಿದ್ರಾಚೂರ್ಣ ಕುಂಕುಮ ಚೂರ್ಣಂ ಸಮರ್ಪಯಾಮಿ. ನಂತರ ಅಕ್ಷತಾಂ ಸಮರ್ಪಯಾಮಿ.
ಇಷ್ಟು ಪೂಜೆ ಆದ ನಂತರ ಈಗ ಬ್ರಹ್ಮ ಋಷಿ ಅನುಷ್ಟಪ್ ಛಂದಃ ಶ್ರೀ ಅನ್ನಪೂರ್ಣೇಶ್ವರಿ ದೇವತಾ ಹ್ರಾಂ ಬೀಜಂ ಹ್ರೀಂ ಶಕ್ತಿ ಹ್ರಾ ಮಿತ್ಯಾದಿ ನ್ಯಾಸಃ. ಇದನ್ನು ಹೇಳ್ಕೊಂಡು ಈಗ ಧ್ಯಾನ ಮಂತ್ರವನ್ನು ಹೇಳ್ಕೊಳ್ಬೇಕು. ಧ್ಯಾನಂ ರಕ್ತಾಂ ವಿಚಿತ್ರವಸನಾಂ ನವಚಂದ್ರಚೂಡಾಂ ಅನ್ನಪ್ರದಾನ ನಿರತಾಂ ಸ್ತನಭಾರನಮ್ರಾಂ ನೃತ್ಯಂತಮಿಂದು ಕಲಾಭರಣಂ ವಿಲೋಕ್ಯ ಹೃಷ್ಟಾಂ ಭಜೇದ್ ಭಗವತೀಂ ಭವದುಃಖಹಂತ್ರೀಂ. ಈ ಮಂತ್ರವನ್ನು ಹೇಳ್ಕೊಂಡು ಧ್ಯಾನವನ್ನು ಮಾಡಿ ನಂತರ ನ್ಯಾಸವನ್ನು ಮಾಡಿಕೊಳ್ಬೇಕು. ನ್ಯಾಸಕ್ಕೆ ಮಂತ್ರ ಹ್ರೀಂ ನಮೋ ಭಗವತಿ ಮಾಹೇಶ್ವರಿ ಅನ್ನಪೂರ್ಣೆ ಸ್ವಾಹ. ಈ ಬೆರಳಿನಿಂದ ಹ್ರಾಂ ಅಂಗುಷ್ಟಾಭ್ಯಾಂ ನಮಃ, ಹ್ರೀಂ ತರ್ಜಿನಿಭ್ಯಾಂ ನಮಃ, ಹ್ರೂಂ ಮಧ್ಯಮಾಭ್ಯಾಂ ನಮಃ, ಹ್ರೈಂ ಅನಾಮಿಕಾಭ್ಯಾಂ ನಮಃ, ಹ್ರೌಂ ಕನಿಷ್ಠಕಾಭ್ಯಾಂ ನಮಃ, ಹ್ರ ಕರತಲ ಪೃಷ್ಠಾಭ್ಯಾಂ ನಮಃ. ದೇಹ ಪೂರ್ತಿ ಶುಚಿಯಾಗತ್ತೆ. ಈಗ ಹ್ರಾಂ ಹೃದಯಾಯ ನಮಃ, ಹೃದಯವನ್ನು ಮುಟ್ಕೊಳ್ಬೇಕು. ಹ್ರೀಂ ಶಿರಸೆ ಸ್ವಾಹ ತಲೆ, ಹ್ರೂಂ ಶಿಖಾಯೇ ಔಷಟ್ ತಲೆಯ ಹಿಂಭಾಗ, ಹ್ರೈಂ ಕವಚಾಯುಹುಂ ಎರಡು ಕೈಯನ್ನು ಎರಡು ಕವಚದ ಮೇಲೆ ಇಟ್ಕೊಳ್ಬೇಕು. ಹ್ರೌಂ ನೇತ್ರಾಂಭ್ಯೌಷಟ್ ಕಣ್ಣಿನ ಮೇಲೆ ಇಟ್ಕೊಳ್ಬೇಕು. ಹ್ರ ಅಸ್ತ್ರಾಯ ಘಟ್, ಹ್ರ ಹಸ್ತ್ರಾಯ ಫಟ್ ಚಪ್ಪಾಳೆಯನ್ನು ತಟ್ಟಬೇಕು. ಈಗ ಈ ನ್ಯಾಸವನ್ನು ಮಾಡಿಕೊಂಡು ದೇಹವನ್ನು ಶುದ್ಧಿ ಮಾಡಿಕೊಂಡು ಮಂತ್ರವನ್ನು ಹೇಳಬೇಕು. 108 ಬಾರಿ ಈ ಮಂತ್ರವನ್ನು ಹೇಳಿಕೊಂಡು ಹೂವಿನಿಂದ ಅಥವಾ ಅಕ್ಷತೆಯಿಂದ ಪೂಜೆಯನ್ನು ಮಾಡಬೇಕು. ಹ್ರೀಂ ನಮೋ ಭಗವತೆ ಮಾಹೇಶ್ವರಿ ಅನ್ನಪೂರ್ಣೆ ಸ್ವಾಹ. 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 ಈಗ ನೈವೇದ್ಯವನ್ನು ಮಾಡಬೇಕು. ಅನ್ನಪೂರ್ಣ ದೇವಿ ಅಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳಿ ಒಂದು ದಣ್ಣೆ ನೀರನ್ನು ಬಿಟ್ಟು ಅಕ್ಷತೆಯನ್ನು ಏರಿಸಬೇಕು. ನಂತರ ಆರತಿಯನ್ನು ದೇವರಿಗೆ ಆರತಿಯನ್ನು ಮಾಡಿ ದೇವರಿಗೆ ಮಾಡಿದ ನಂತರ ಅನ್ನಪೂರ್ಣೆಗೆ ಆರತಿಯನ್ನು ಮಾಡಬೇಕು. ಆರತಿ ಹಾಡು ಬರಲಿಲ್ಲ ಅಂದರೆ ಅದನ್ನೇ ಹೇಳ್ಕೊಳ್ಬೋದು. ಹ್ರೀಂ ನಮೋ ಭಗವತಿ ಮಾಹೇಶ್ವರಿ ಅನ್ನಪೂರ್ಣೆ ಸ್ವಾಹ ಈ ಮಂತ್ರದಿಂದಲೇ ಕೂಡ ಆರತಿಯನ್ನು ಮಾಡಬಹುದು.
ಇದಾದ ನಂತರ ಮತ್ತೆ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಮ್ಮ ಮನೆಯಲ್ಲಿ ಸದಾ ಧನಧಾನ್ಯ ಸಮೃದ್ಧಿಯಾಗಿ ಅಭಿವೃದ್ಧಿಯಾಗಲಿ, ಮನೆಯಲ್ಲಿ ಸತ್ಪಾತ್ರರು ಬಂದು ಭೋಜನ ಮಾಡಲಿ, ಮಾಡುವಂತಹ ಅಡುಗೆ ಅಕ್ಷಯವಾಗಲಿ, ಮಕ್ಕಳಿಗೆ ಅದು ವಿಶೇಷವಾದಂತಹ ಶಕ್ತಿಯನ್ನು ಕೊಡಲಿ, ಮನೆಯ ಎಲ್ಲ ಸದಸ್ಯರಿಗೂ ನಾವು ಮಾಡ್ತಕ್ಕಂಥ ಅಡುಗೆ ವಿಶೇಷ ಶಕ್ತಿಯನ್ನು ಕೊಡಲಿ ಅಂತೇಳಿ ಪ್ರತಿನಿತ್ಯವೂ ಬೆಳಗ್ಗೆ ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಮಾಡಿ ಅಡುಗೆಯನ್ನು ಮಾಡೋದ್ರಿಂದ ಅಡುಗೆಯಲ್ಲಿ ವಿಶೇಷವಾದಂತಹ ಶಕ್ತಿ ಕೂಡ ಇರುತ್ತೆ. ಪ್ರತಿನಿತ್ಯ ರಂಗೋಲಿ ಹಾಕ್ಕೊಳ್ಳೋದೇನು ಬೇಡ, ಒಂದು ದಿನ ರಂಗೋಲಿಯನ್ನು ಹಾಕ್ಕೊಂಡು ಶುಕ್ರವಾರ ಅಥವಾ ಮಂಗಳವಾರ ನಾವು ಯಾವತ್ತು ಪ್ರಾರಂಭ ಮಾಡ್ತೀವಿ ಅವತ್ತು, ಆಮೇಲೆ ಆ ಅಕ್ಕಿ ಕೂಡ ಆ ದಿನವೇ ಇಟ್ಕೊಂಡು ಪ್ರತಿನಿತ್ಯ 7 ದಿವಸ ಪೂಜೆ ಆದ ನಂತರ ಬೇರೆ ನಾವು ರಂಗೋಲಿ ಹಾಕ್ಕೊಳ್ಳಿಕ್ಕೆ ಬರುತ್ತೆ. 5 ದಿನ, 7 ದಿನ, ಹೀಗೆ 9 ದಿನ ಇಟ್ಟು ಪೂಜೆಯನ್ನು ಮಾಡಿ ನಂತರ ನಾವು ಅಕ್ಕಿಯನ್ನು ಬದಲಾಯಿಸಬೇಕು. ಶುಕ್ರವಾರ ಶುಕ್ರವಾರ ಅಕ್ಕಿ ಬದಲಾಯಿಸ್ತಕ್ಕಂಥ ಪದ್ಧತಿ ಇದೆ ಕೆಲವರು, ಈ ರೀತಿಯಾಗಿ ಕೂಡ ಮಾಡಿಕೊಳ್ಬಹುದು. ಈ ಅಕ್ಕಿಯನ್ನು ಅಡುಗೆಗೆ ಉಪಯೋಗಿಸ್ಕೊಳ್ಬೇಕು. ಹೀಗೆ ನಾವು ಪ್ರತಿಯೊಂದಕ್ಕೂ ಕೂಡ ನಮಗೆ ಅದರದ್ದೇ ಆದಂತಹ ಪೂಜಾ ವೈಶಿಷ್ಟ್ಯಗಳು ಇದೆ. ಇದನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ನಾವು ಮನೆಯಲ್ಲಿ ಆಚರಣೆ ಮಾಡೋದ್ರಿಂದ ಯಾವುದಕ್ಕೂ ನಮಗೆ ಕೊರತೆ ಇರೋದಿಲ್ಲ. ಶಕ್ತಿ ಗಣಪತಿಯಿಂದ ಪ್ರಾರಂಭ ಮಾಡಿ ನಾವು ಎಲ್ಲ ದೇವತೆಗಳಿಗೂ ನಮಗೇನು ಅವಶ್ಯಕತೆ ಇದೆ ಅದಕ್ಕೆ ಈ ರೀತಿಯಾಗಿ ನಾವು ಅನುಷ್ಟುಪ್ ಛಂದವನ್ನು ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ವಿಶೇಷವಾದಂತಹ ಫಲಗಳು ನಮಗೆ ಪ್ರಾಪ್ತಿ ಆಗತ್ತೆ. ವಿಗ್ರಹ ಇಲ್ಲ ಅಂದರೆ ಫೋಟೋ ಇಡಿ, ಒಂದು ಪಾತ್ರೆಯಲ್ಲಿ ಅಕ್ಕಿ ಅಂತೂ ಇಡಬಹುದು. ಯಾವುದಾದ್ರೂ ಒಂದು ಪುಟ್ಟ ಪಾತ್ರೆಯಲ್ಲಿ ಅಕ್ಕಿಯನ್ನು ಇಟ್ಟು, ವಿಗ್ರಹ ಇಲ್ಲ ಅಂದರೆ ಫೋಟೋ ಇಡಿ, ಅದು ಇಲ್ಲ ಅಂದರೆ ಹಾಗೆ ಪೂಜೆ ಮಾಡಿ, ಅನುಸಂಧಾನ ಮಾಡಿ ಹಾಗೆ ಪೂಜೆಯನ್ನು ಮಾಡಲಿಕ್ಕೆ ಬರುತ್ತೆ. ಹಾಗೆ ಆವಾಹನೆ ಮಾಡಬಹುದು, ಅಕ್ಕಿಯಲ್ಲೇ ಅನ್ನಪೂರ್ಣೇಶ್ವರಿಯನ್ನು ಆವಾಹನೆ ಮಾಡಬಹುದು. ಅನ್ನಪೂರ್ಣೇಶ್ವರಿ ಅಂತರ್ಯಾಮಿ ನಾವು ಲಕ್ಷ್ಮೀನಾರಾಯಣರನ್ನು ಪೂಜಿಸಿ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.